क्या अभी नहीं, सब जन मिलके रोड करके
जरा रास्ता बना
ಆದಿ ಮಾಡ್ಬೇಕು, ನಾಲಿ ಮಾಡ್ಬೇಕು, ಎಲ್ಲ ಇದೇ ಸಮಸ್ಯೆ ಅದ. ಇನ್ನೇನದ? ಯಾರ್ದು ಬಿ ಜಾಗ ಇದ್ರ ಏನದ?
ಹಾ,
ರೋಡ್ ಜಾಗ ಕೊಡ್ಲಕ್ ಏನದ ಇದ್ರಾಗ? ರೋಡ್ ಮಾಡ್ಬೇಕು, ಎಲ್ಲ ಸಮಸ್ಯೆನೇ ಅದ.
ಜರ ಹಾದಿ ಕೊಡ್ರಿ ಅಂತ ಅಂಬದ, ನಮ್ಗೇನ್ ಮಾಡೋದ? ಯಾರ ಜಾಗ?
ಏನ್ ಯಾರ್ದಾರ ಮನಿ ತೊಕೊಂಡ್ ಹೋಗೋದ?
ಏನಾಗ್ಯದ್ರಿ? ಏನ್ ಸಮಸ್ಯೆ ಅದ ಹೇಳ್ರಿ.
ಇದು ರೋಡಿನ ಸಮಸ್ಯೆ ಅದ.
ನಮಗ ಸರ್ ಹೋಗ್ಲಕ್ಕ ತಪ್ಲಿ ಆಗ್ಲತ್ತದ ಹುಡುಗರು ಮಕ್ಕಳು. ಹಾ, ನೀವು ತುಮಿಸ್ ಬೋಲ.
ಏ ಬೋಲ್ಲೆ ಅಂತ ತುಮ್ಮಿ ಬಲ್ಲ.
ಹೇಳ್ರಿ, ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ. ಏನು ಸಮಸ್ಯೆ ರೋಡಿಂದ ಅದ?
ನಂಬರ್ 84 ಅದ. ಇದು ಏನದ, ರೋಡಿನ ಸಮಸ್ಯೆ ಅದ ಇದು. ಇಲ್ಲ ಅಂದ್ರೆ ನಾ ಈ ಕಡೆ ಬಂದು 10 ವರ್ಷ ಆಯ್ತು, 10 ವರ್ಷದಿಂದ ಇದೇ ಹಾಲತ್ ಅದ ಈ ಕಡೆ. ಇದು ಏನು ಸುಧಾರಿಸ್ಲಕ್ ತಯಾರಿಲ್ಲ. ನಾವು ಎಲ್ಲಿ ಪಂಚಾಯತ್ದಾಗ ಹೋದೆವು, ಪೊಲೀಸ್ ಸ್ಟೇಷನ್ ಹೋದೆವು, ಎಲ್ಲ ತಲೆ ಹೋದೆವು, ಯಾರು ಇದ್ರ ರಿಸ್ಕ್ ತಗೊಳಕ್ ತಯಾರಿಲ್ಲ.
ಹಿಂಗೆ ಓಡಾಡ್ತೀರಿ?
ಆಮೇಲೆ ಹಿಂಗೆ ಓಡಾಡಿದ್ರೆ ಮಜಬೂರಿ, ಹಿಂಗೆ ಓಡಾಡ್ಲತ್ತಿದ್ದು.
ರೋಡ್ ನಿಲ್ 2-3 ಹಜಾರ್ ಮನೆ ಅವ.
ನೀವು ಇದೇ ಮಾತಾಡ್ರಿ, ಇಲ್ಲಿಂದ ಹೇಳಿ ಮುಗ್ದೆ.
ಹೆಸರು ದಿಗಂಬರ ಅದ. ನಾ ಇದೇ ಏರಿಯಾದಾಗ ಇರ್ತೇನೆ. ಇಲ್ಲಿ ಒಂದು 10 ವರ್ಷ ಆಯ್ತು ನಾ ಇಲ್ಲಿ ಇದ್ದೀನಿ. ಈ ಏರಿಯಾದಾಗ ಇದೇ ರೋಡ್ದಾಗ ನಾನು ನಿಂತೇ ಇಲ್ಲ, ಇದೇ ಟೈಪ್ ಅದ. ಮಳೆಗಾಲದಾಗ ತೋಲ್ ತಕ್ಲೀಫ್ ಐತದ. ಎಲ್ಲ ಸಣ್ಣ ಸಣ್ಣ ಮಕ್ಕಳು ಸೈಕಲ್ ಮೇಲಿನ ಬಿದ್ದು, ಗಾಡಿ ಮೇಲಿನ ಬಿದ್ದು, ಇಲ್ಲಿ ದದ್ದಾಪುರ ಸುದ್ದ ಮುಂದೆ ಹೋಯ್ತದ ರೋಡ್. ಯಾರು ಇಲ್ಲಿ ಏನು ಅನ್ಲಕ್ ತಯಾರಿಲ್ಲ. ಇಲ್ಲಿ ಪಂಚಾಯತ್ದಾಗ ಆಗಲಿ, ಎಲ್ಲಿ ಬಿ ಹೋಗ್ಲಿ, ಯಾರು ನಮ್ಮ ಸಮಸ್ಯೆ ಕೇಳ್ತಾ ಇಲ್ಲ. ಇಲ್ಲಿ ಯಾರು ಮುರುಬ್ ಹಾಕ್ತಾ ಇಲ್ಲ. ಹಿಂಗೆ ನಾವು ಓಡಾಡ್ಲತ್ತೀವಿ ಮಜ್ಬೂರಿ. ಯಾರು ಖುಷಿಲಿಂದ ಓಡಾಡ್ತಾ ಇಲ್ಲ. ಎಲ್ಲರೇ ಮಜ್ಬೂರ ಇಲ್ಲಿ.
ಗಾದಿಗೆ ರೋಡ್ ಮನ.
ಗಾದಿಗೆ ರೋಡ್.
ಹಾ, ಇದು ಗಾದಗಿ ರೋಡ್.
ಕೈ ರೋಡ್ ಮಾಡ್ಕೊಡ್ರಿ. DC madam ಇಲ್ಲಿ ತನಕ ಬಂದಿರು.
ಯಾರು ದೊಡ್ಡರು ಅಧಿಕಾರಿಗಳು ನಮ್ಮ ಜನವಾಡಾಗ ಬಂದಿರಂತ, DC, AC ಅವ್ರು ಮತ್ತೆ ಯಾರು ರಹೀಮ್ ಖಾನ್ ಸಾಬ್ರು ಮತ್ತೆ ಏನದ ಅವರೆಲ್ಲ ಬಂದಿರು.
ರಹೀಮ್ ಖಾನ್ ಸಾಬ್ರು.
ಇಲ್ಲಿ ತನಕ ಬಂದ್ ಜನವಾಡಾಗ ಭೇಟಿ ನೀಡ್ಯಾರ ಖರೆ, ಇಲ್ಲಿ ಈ ರೋಡಿಗೆ ಬಂದಿಲ್ಲ ಅವ್ರು. ಈ ರೋಡ್ ನೋಡಿ, ಈ ರೋಡ್ ಮಾಡಿಕೊಡ್ಬೇಕು, ಎಲ್ಲ ನೀರು ಪೀರು ಎಲ್ಲ ಕಡೆಗೆ ಹಚ್ಕೊಡ್ಬೇಕು. ಇಷ್ಟೇ ನಮ್ದು ಅಪೇಕ್ಷೆ ಅದ, ಮತ್ತೇನು.
ನಿಮ್ಮ PDO ಅವ್ರಿಗೆ ನೀವು ಏನಾದ್ರು ಅರ್ಜಿ ಕೊಟ್ರೆ?
ಅವ್ರಿಗೆ ಬಿ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೆವು.
ಹಾ, ಏನ್ ಹೇಳ್ತಾರೆ PDO ಅವ್ರು? ಏನ್ ಹೇಳ್ತಾರೆ?
ಅವ್ರು ಏನು ಹೇಳೋದಿಲ್ಲ. ಪೊಲೀಸ್ ಸ್ಟೇಷನ್ ಇಲ್ಲ, PDO ಇಲ್ಲ, ಯಾರು ಎಲ್ಲಾರ ಬಾಯಿ ಬಂದಿಲ್ಲ.
ಮತ್ತೆ ಈಗ ಹಿಂಗೆ ಹೇಳ್ತಾರೆ.
ಇರ್ಲಿ, ಮಜ್ಬೂರಿನ ಇರ್ಬೇಕಾಯ್ತದ. ಇರ್ತೀರಿ ಅಂದ್ರೆ ಏನು ಖುಷಿಲಿಂದ ಇರ್ಲತ್ತ ಯಾರು ಇಲ್ಲಿ.
ಕೇಳ್ತಿದೇವ್ರಿ ನಾವು. ಕೇಳಿದ್ರ ಅಂದ್ರ ಸರ್ ಕೇಳ್ರಿ, ನಾವ್ ಮಾಡ್ಕೊಡ್ತೇವೆ ಅಂದಾರ ಸರ್. ಅವ್ರಿಗೆ ಕೇಳ್ರಿ, ನಾವ್ ಮಾಡ್ಕೊಡ್ತೇವೆ ಅಂದ್ರ. ಬಂದಿರ ಒಂದ್ಸಲ PDO.
ಎಲ್ಲಾರು ಮಜ್ಬೂರ್ ಅವ ಇಲ್ಲಿ. ಎಲ್ಲಾರು ಮನಿ ಬಂತ ದೀಡ್ ದೀಡ್ ಫೀಟ್ ನೀರ್ ನಿಂತಾವ್.
ನೀ ಅವ್ರಿಗೆ ಕೇಳ್ಕೊರಿ, ನಾವ್ ಮಾಡ್ತೇವೆ, ನಾವ್ ಮಾಡಕ್.
ಈ ಕಡೆ ನಾಲಿ ಇಲ್ಲ, ಈ ಕಡೆ ರೋಡ್ ಇಲ್ಲ, ಏನಿಲ್ಲ.
ನಾಲಿ ಕೇಳಿದ್ರು ಭೀ ಹಂಗೆ ಅಂದಾರ ಸರ್.
ಪೇಪರ್ ಇರ್ತದ, ನಾ ಹುಡುಗ ಬೇರೆ ನಮ್ದು ರೋಡ್चा असेल ना? हा, आहे ते माझं बी आहे. हा.
बंद रोड वगैरह ಎಲ್ಲ DC madam आपको देखोगे, DC madam तुम कहाँ बैठे थे?
उन्होंने बैठ बैठ के गए गए।
देखा ठहरे नहीं लाखों।
उन्होंने बैठ बैठ के चले गए।
ಅದಕ್ಕಿಂತ ಖತರ್ನಾಕ್ ಇಲ್ಲಿ ಅದ.
ये देखो, लेडीज में बोलना देखो तो इनको बोलने बोलता, मैं बोलता ले नहीं कर लो.
ಹೇಳಂದ್ರೆ ಹೇಳ್ತೇವೆ, ನಮ್ಗೆ ನೀವು ಎಲ್ಲಿಗೆ ಕರ್ಸಿ DC ಬರ್ತಾರೆ.
ಇಲ್ಲ ಇಲ್ಲ, ಇಲ್ಲೇ ಹೇಳ್ಬೇಕಿತ್ತು, ಮೊಬೈಲ್ ಹಿಡಿದು ನಾವು.
ಇದೇ ರೋಡ್ ಅದ, ಏ ಸಲ.
वो लेडीज का इंटरव्यू ले लो, देता बोलता।
ಕಾಯ್ಲಕ್ಕ ನಮ್ಮಪ್ಪು ಟಾಟಾ ಬಿರ್ಲಾ ಇಲ್ಲ ನಮ್ಮ.
ರಾಮ ರೋಡ್ ಸತ್ತನಂದ್ರ ಅಂದೇ ರೋಡ್.
ಅವ್ರ ಹೆಂಗ್
ಏನೋ ಒಂದು ಹೆಂಗ್ ನಡಿಬೇಕು ನಾವು? ಏನಿಲ್ಲ, ಒಂದು ಲೈಟ್ ಇಲ್ಲ. PDO ಹೇಳಿದ್ರೆ PDO B ಹೇಳತ್ತಾರ, ಅಧ್ಯಕ್ಷ ಎಲ್ಲ ಹಾರ್ಡ್ ವರ್ಕ್ ಮಾರ್ಕೊಂಡ್ ತಿನ್ನಕ್ಲತ್ತಾರ.
ಯಾರಿಗೆ ಎಪ್ಸ ಎಪ್ಸ ಮ್ಯಾಲ ಮ್ಯಾಲ ಬಿದ್ದಿಲ್ಲ.
ವಾರ್ಡ್ ಮೆಂಬರ್ಗಳು ಯಾರೋ ಮತ್ತೆ ಅವ್ರಿಗೆ ಕರೀರಿ.
20 ವರ್ಷ ಐತಿ ಇದೇ ಹಾದಿನ ನಡ್ದೇವ್, ಇದೇ ಹಾದಿನಿಂದ ಹೊಂಟಿದೇವ್ರಿ. ಕೆಸರು ನಮ್ಮ ಮಕ್ಕಳು ಗಾಡಿ ತರಲ ಬರೋಗದ, ಹಾದಿನ ಅಡ್ಡ ಬರೋಗದ. ಸಣ್ಣ ಸಣ್ಣ ಮಕ್ಕಳು ಡೆಲಿವರಿಗೆ ಅಂತ ಹೋಯ್ತೇವ್, ಒಂದು ಆ ದವಾಖಾನೆ ಅಂತ ಬರ್ತದ, ತೋಲ್ ಇದಾಗ್ಲತ್ತ. ನಮ್ಗೆ ರೋಡ್ ಮಾಡ್ಕೊಡ್ರಿ. ಲೈಟ್ ಇಲ್ಲ, ರೋಡ್ ನಾಲಿ ಸಂಡಸ್ರು ಬಿ ನೀರ್ ರೋಡ್ ಮೇಲೆ ನಡ್ದಾವ, ಅದೇ ದಾಟ್ ನಡ್ದೇವ್ ನಾವು. ಚಿಕ್ಕುಡ್ ಅಂದ್ರೆ ಚಿಕ್ಕುಡ್ ಮನೆ ಆಜು ಬಾಜು ಚಿಕ್ಕುಡಾಗಿ ಬೇಮರ್ ಬೀಳತ್ತಾರ ಮಕ್ಕಳು. ನಮ್ಗೆ ರೋಡ್ ಮಾಡ್ಕೊಡ್ರಿ ದಯವಿಟ್ಟು, ಕೇಳ್ತೇವೆ ನಿಮ್ಗೆ. ಅದು ನನ್ನ ಹೆಸರು ಅನಿತಾ.
ಅವರೆಲ್ಲ ಮುಂದೆ ಹೋಗಿ ಕಸ ಬಿಡಿಸ್ತಾರ, ಸಾಫ್ ಮಾಡಿ ಹೊಂಟ್ರಿ ಮೇಡಮ್. 15 ದಿವಸ 20 ದಿವಸ ಹಂಗೆ ಬಿಡ್ತಾರೆ. ಪೂರಾ ಹಂದಿ ದನ ಕರು ಎಲ್ಲ.
ಶಾಪ್ದವರಿಗೆಲ್ಲ ಒಂದು ನೋಟಿಸ್ ಕೊಟ್ಟು ಡಸ್ಟ್ಬಿನ್ ಬಾಕ್ಸ್ ಕೊಡ್ರಿ. ಮಾರ್ನಿಂಗ್ ನಮ್ದು ವೆಹಿಕಲ್ ಅದೆಲ್ಲ ತೆಗೆದು ಕ್ಲಿಯರ್ ಮಾಡ್ಸ್ಲಕತ್ತೈತಿ. ಮೊನ್ನೆ ತಾವು ಮೆಸೇಜ್ ಮಾಡಿದ್ರು, ಕ್ಲಿಯರ್ ಮಾಡ್ಸ್ಲಕತ್ತಿರ್ತಾರೆ ಹೈವೇ ಮೇಲೆ ಮಾಡಿ.
ವಾರದಾಗ ಎರಡು ಸಲ ವಾರದಾಗ.
ಮಾಡ್ಲತ್ತ.
ಮೇನ್ ರೋಡ್ನಲ್ಲಿ you have to do it regularly, frequently.
Sir, empty ಜಾಗ ಐತೆ, ಅಷ್ಟು ಜನ ಬಂದು ಇಲ್ಲಿ ಬಿಡ್ತಾರೆ ಸರ್. ಹೈವೇ ಆಗಿದೆ ಅಂದ್ರೆ ಅಲ್ಲಿ ಪೂರ ಕ್ಲೋಸ್ ಆಗಿದೆ ಸರ್, ಪೂರ ಮನೆಗಳು ಕ್ಲೋಸ್ ಆಗಿದೆ, ಆಗ್ತಾ ಇಲ್ಲ. ಬಟ್ ಡಸ್ಟ್ಬಿನ್, CC camera.
ಈಗ ಅವರು ಏನ್ ಮಾಡಿದ್ದಾರೆ, ನೋಟಿಸ್ ಕೊಡಬೇಕು ಅಂಗಡಿದವ್ರಿಗೆ, ಹೆಂಗಲ್ಲಿ ಕಸ ಹಾಕ್ತಿದ್ದಾರೆ. हमारा रेवेन्यू 133 और लोगों को बुला के वो करवाना है।
ದದ್ದಾಪುರ ರೋಡ್ ಅದ ಇದು. ದದ್ದಾಪುರ ರೋಡಿಗೆ ಹೋಲಕ್ ಮನೆ ದೂರ ದದ್ದಾಪುರ.
ನಮಗೆ ಇವತ್ತು 271 ಅಪ್ಲಿಕೇಶನ್ಸ್, ಅರ್ಜಿಗಳು ನಮ್ಮ ಹತ್ರ ಬಂದಿದ್ದಾವೆ. ಮೇಜರ್ ಆಗಿ ದಾರಿಗೆ ಸಂಬಂಧಪಟ್ಟಂತ ನಾವು ಯಾವಾಗಲೂ ಹೇಳ್ತೀವಿ ಜನರಿಗೂ, ನೀವು ರಿಕ್ವೆಸ್ಟ್ ಟೋನ್ನಲ್ಲಿ ನಿಮ್ಮ ನೇಬರ್ ಹತ್ರ ಮಾತಾಡಬೇಕು, ನಿಮಗೆ ದಾರಿ ಅಂತ ಬಿಡ್ತಾರೆ. ಇನ್ನೊಂದು ಕೆಲವೊಂದು ಕಡೆ ಗ್ರಾಮ ನಕ್ಷೆನಲ್ಲಿ ದಾರಿ ಇದೆ, ಆ ದಾರಿ ಮತ್ತು ಎನ್ಕ್ರೋಚ್ಮೆಂಟ್ ರಿಮೂವಲ್ ಮಾಡೋಕ್ಕೆ ಈಗಾಗಲೇ ನಾವು ತಹಸೀಲ್ದಾರ್ ಮತ್ತು CPI ಮತ್ತು ADLR survey ಡಿಪಾರ್ಟ್ಮೆಂಟ್ದವರಿಗೂ ಆದೇಶ ನಾವು ಕೊಟ್ಟಿದ್ದೀವಿ. ಯಾವ್ಯಾವುದು ಗ್ರಾಮ ನಕ್ಷೆನಲ್ಲಿ ಬಂಡೆ ದಾರಿ ಅಥವಾ ಕಾಲ್ದಾರಿ ಆದರೆ ಅದು ಜನರಿಗೂ ಸಿಗಲೇಬೇಕು ಅಂತ ಒಂದು ನಿರ್ದೇಶನ ಕೂಡ ಕೊಡಲಾಗಿದೆ. ಅದು ಬಿಟ್ಟು ಜೆಸ್ಕಾಮ್ದು ನಮಗೆ ಮೇಜರ್ ಇವತ್ತು ಕಂಪ್ಲೇಂಟ್ಸ್ ಬಂದಿದ್ದಾವೆ. ಮನೆ ಮೇಲೆ ತಂತಿ ಬಿದ್ದಿದೆ ಅಥವಾ ಇದು ಕ್ವಾಲಿಟಿ ಆಫ್ ಪವರ್ ಸಪ್ಲೈ ಅದು ಆಗ್ತಾ ಇಲ್ಲ. ಸೊ ಅದನ್ನು ಈಗಾಗಲೇ ಜೆಸ್ಕಾಮ್ ದವರಿಗೂ ನಮ್ಮಿಂದ ನಿರ್ದೇಶನ ಕೊಡಲಾಗಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ನೀರಿನ ಸಪ್ಲೈ ಆಗಲಿ ಅಥವಾ ದಾರಿ ಪ್ರಾಬ್ಲಮ್ ಆಗಲಿ, ಆ ಥರದ್ದು ಪ್ರಾಬ್ಲಮ್ಸ್ ಕೂಡ, ಕಂಪ್ಲೇಂಟ್ಸ್ ಕೂಡ ನಮ್ಮ ಮುಂದೆ ಬಂದಿದ್ದಾವೆ. ಸೊ ನಾವು CEO, SP ಮತ್ತು ಎಲ್ಲ ಜಿಲ್ಲಾಡಳಿತ ವತಿಯಿಂದ ಈ ಜನರ ಅರ್ಜಿಗಳನ್ನು ಆಲಿಸಿ ಎಲ್ಲ ನಿರ್ದೇಶನ ಕೂಡ ಕೊಟ್ಟಿದ್ದೀವಿ. 15 ಡೇಸ್ ಒಳಗಡೆ ಇವೆಲ್ಲ ಕೆಲಸ ಆಗಬೇಕು ಅಂತ ಕೂಡ ನಾವು ಜನರಿಗೆ ಕೊಟ್ಟಿದ್ದೀವಿ.
ಈಗ ಆಸ್ಪತ್ರೆ ಬರೀ ದಾರಿ ಬಗ್ಗೆ ಸರ್.
ದಾರಿ ಇದು ಒಂದು ಕಂಪ್ಲೇಂಟ್ ಬಂದಿತ್ತು. ಸೊ ಅದು ನೋಡೋಕ್ಕೆ ನಾವು ಈಗಾಗಲೇ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸರ್ವೆ ನಂಬರ್ ಇದೆ ಅಂತ ಕಣ್ಣಿಗೆ ಬರ್ತಾ ಇದೆ, ಆದರೆ ಇಲ್ಲಿ ಪಕ್ಕದಲ್ಲಿ ಕಮರ್ಷಿಯಲ್ ಶಾಪ್ಸ್ ಇದ್ದಾವೆ. ಅದು ಕಸ ಇಲ್ಲಿಗಲ್ ಆಗಿ ಯಾವುದು ಸರ್ವೆ ನಂಬರ್ನಲ್ಲಿ ಹಾಕಬಾರದು. ಸೊ ಅದೇ ಕಾರಣಕ್ಕೋಸ್ಕರ PDOಗಳಿಗೂ ಕೂಡ ನಿರ್ದೇಶನ ಇದು ಕೊಟ್ಟಿದ್ದಾರೆ. CEO ಅವರು ಕೂಡ ನೋಟಿಸ್ ಕಮರ್ಷಿಯಲ್ ಶಾಪ್ಸ್ಗೆ ಕಳಿಸ್ತಾ ಕೊಡ್ತಾರೆ. ಮತ್ತು ನಾವು AC ಅವರಿಗೂ ಹೇಳ್ತೀವಿ, ಸೆಕ್ಷನ್ 133 C ಒಳಗಡೆ ಅವರು ನೋಟಿಸ್ ಕೊಟ್ಟು ಆರ್ಡರ್ ಕರೆಕ್ಟಾಗಿ ಪಾಸ್ ಮಾಡಬೇಕು.
ಮೇಡಮ್, ಬಹುತೇಕ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪರಿಹರಿಸಿ ಅದನ್ನು ಕ್ಲೀನ್ ಮಾಡಿಸೋದು ತಮ್ಮ ಗಮನಕ್ಕೆ ಬರ್ತದೆ. ಅವ್ರ ಮೇಲೆ ಏನಂತ ಸೂಕ್ತ ಕ್ರಮ ಏನಾದರೂ ಜಲಶಕ್ತಿ ಮಾಡ್ತಾರೆ?
ಈಗಾಗಲೇ ನಾವು ಹೇಳಿದಂಗೆ ಗ್ರಾಮ ಪಂಚಾಯತಿನಲ್ಲಿ ಚರಂಡಿ, ದಾರಿ ಆ ಥರದ್ದು ಕಂಪ್ಲೇಂಟ್ ನಮಗೆ ಬರ್ತಾ ಇದೆ. ನಾವು 15 ದಿವಸ ಟೈಮ್ ಅವರಿಗೂ ಕೊಟ್ಟಿದ್ದೀವಿ. ಈಗ ನೀವು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಆಗಬೇಕು, ಅವರು ತಗೊಳ್ತಾರೆ. ಮತ್ತು ಏನು ಆ್ಯಕ್ಷನ್ ಪ್ಲ್ಯಾನ್ನಲ್ಲಿ ಒಂದು ಇಡಬೇಕು ಕೆಲಸ, ಅದನ್ನು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತಾರೆ. ಇದು ವಿಡಿಯೋ ನಮಗೆ ಒಂದು ತೋರಿಸಿದ್ದಾರೆ, ಅದರ ಮೇಲೆ ಖಂಡಿತ ನಾವು
ಇನ್ನೊಂದು ಮ್ಯಾಮ್, ಅದು ಹೋಗೋ ದಾರಿ ಮ್ಯಾಮ್, ಅಂದ್ರೆ ಬರುವಾಗೆಲ್ಲ ಮಹಿಳೆಯರು ಹೇಳ್ತಾ ಇದ್ರು.
ಇಲ್ಲಿಂದ ನೋಡಿ, ಇಲ್ಲಿಂದ ದಾರಿ ಇದೆ, ಆಲ್ಟರ್ನೇಟ್ ದಾರಿ ಇದೆ, ಆ ದಾರಿ ಯೂಸ್ ಮಾಡಬೇಕು. ಅದು ಸರ್ವೆ ನಂಬರ್ ಇದೆ, ಪ್ರೈವೇಟ್ ಲ್ಯಾಂಡ್ ಅಲ್ಲಿ.